ಯಾಕೆ ಇಷ್ಟು ದಿನ ನನಗೆ ಇದು ಕಣ್ಣಿಗೆ ಬಿದ್ದಿಲ್ಲ ಅಂತ ಹೇಳಿ ತುಂಬಾ ಬೇಜಾರಾಗ್ತಿದೆ ಫ್ರೆಂಡ್ಸ್. ಎಷ್ಟು ಅನ್ಯಾಯ, ಎಷ್ಟು ಮೋಸ, ಕೇವಲ ದುಡ್ಡಿಗೋಸ್ಕರ ಇವತ್ತು ಎಷ್ಟೋ ಜನ ಜನರ ಜೀವನ ಜೊತೆ ಆಟಾಡ್ತಾ ಇದ್ದಾರೆ ಅಂತ ಗೊತ್ತಾಯ್ತು ನನಗೆ ಇವತ್ತು. ಸೊ ಅನ್ಎಕ್ಸ್ಪೆಕ್ಟೆಡ್ ಸ್ವಲ್ಪ ಸುಸ್ತಾಗ್ತಿತ್ತು ಅಂತ ಹೇಳಿ ಉಪ್ಪು ನೀರು ಮತ್ತು ಸಕ್ಕರೆ ನೀರು ಕುಡಿತಾ ಇದ್ದೆ. ಇವತ್ತು ಈ ಗ್ಲಾಸ್ನ ಯೂಸ್ ಮಾಡಿದ್ದಕ್ಕೆ ನನ್ನ ಕಣ್ಣಿಗೆ ಅದು ಹೆಂಗೋ ಬಿತ್ತು, ಏನೋ ಯೋಚನೆ ಮಾಡ್ಕೊತ ಏನಿದು ಅಂತ ನೋಡಿದ್ರೆ, ಸೊ ನೀವೇ ನೋಡಿ, ನಾನು ಒಂದ್ಸರಿ ಚೆಕ್ ಮಾಡೋಣ ಅಂತ ಅಂದ್ಕೊಂಡು ಲೈವಾಗಿ ಚೆಕ್ ಮಾಡ್ತಾ ಇದ್ದೀನಿ. ಸೊ ನಮ್ಮ ಮನೇಲಿ ನಾರ್ಮಲ್ ಆಗಿ ನಾನು ಅಡುಗೆಗೆಲ್ಲ ಯೂಸ್ ಮಾಡ್ತಿರೋಂಥ ಉಪ್ಪೇ ಇದು. ಸೊ ಹಾಗಾಗಿನೇ ಅದನ್ನು ಚೆಕ್ ಮಾಡ್ತಾ ಇದ್ದೀನಿ. ಸೊ ಗ್ಲಾಸಲ್ಲಿ ನೀರು ತುಂಬ್ಕೊಂಬಂದಿದೆ, ಅದರಲ್ಲಿ ಯಾವುದೇ ರೀತಿಯಾಗಿ ಇರಲಿಲ್ಲ. ಆ್ಯಂಡ್ ಈ ಉಪ್ಪನ್ನ ಒಂದು ಸ್ಪೂನ್ ಜಾಸ್ತಿ ಹಾಕಿ ಚೆನ್ನಾಗಿ ಕಲಸೋವಾಗ ಫಸ್ಟ್ ಥಿಂಗ್ ಕಲರ್ ಚೇಂಜ್ ಆಯಿತು. ಅದು ನೋಡಿ ನನಗೆ ತುಂಬ ಸಿಟ್ಟು ಬಂತು. ಹಾಗೆ ಇನ್ನೊಂದು ಏನಂತಂದರೆ, ಆ ಕೆಳಗಡೆ ಆ ಚಿಕ್ಕ ಚಿಕ್ಕದಾಗಿರುವಂಥ ಕಲ್ಲುಗಳು ಎಷ್ಟು ನೀಟಾಗಿ ಶೇಖರಣೆ ಆಗ್ತಿದೆ ಅಂತಂದರೆ, ಇದನ್ನು ಪ್ರತಿದಿನ ತಿಂತಾ ಇರುವಂಥ ನಾವು ಮತ್ತು ನಮ್ಮ ಮಕ್ಕಳು, ನಮ್ಮ ಪೇರೆಂಟ್ಸ್ ಯಾವ ಥರ ಆರೋಗ್ಯ ಹಾಳು ಮಾಡ್ಕೊತಾ ಇದ್ದೀವಿ ಅಂತೇಳಿ ಇವತ್ತು ನಿಜವಾಗ್ಲೂ ಸಿಟ್ಟು ಕೂಡ ಬಂತು, ಹಾಗೆ ಬೇಜಾರು ಕೂಡ ಆಯಿತು. ಯಾಕೆ ಇದನ್ನು ಮುಂಚೆನೇ ಚೆಕ್ ಮಾಡಲಿಲ್ಲ ಅಂತ ಕೂಡ ಅನ್ನಿಸ್ತು. ಆ್ಯಂಡ್ ಇಷ್ಟು ಮೋಸನ, ಇಷ್ಟು ಒಂದು ಜನರ ಜೀವನಗಳ ಜೊತೆ ಆಟಾಡೋಕ್ಕೆ ಅವ್ರಿಗೆ ಹೇಗೆ ಧೈರ್ಯ ಬರ್ತಾ ಇದೆ ಅಂತಲೇ ಗೊತ್ತಾಗ್ತಿಲ್ಲ. ಈ ಸರ್ಕಾರ ಏನು ಮಾಡ್ತಿದೆ ಇದ್ರ ವಿರುದ್ಧ ಅಂತಲೇ ಗೊತ್ತಾಗ್ತಿಲ್ಲ. ಇಲ್ಲಿ ನೋಡಿ, ಒಂದು ಸ್ಪೂನ್ ಉಪ್ಪಲ್ಲೇ ಇಷ್ಟಿದೆ ಅಂತಂದರೆ, ಇನ್ನು ನಾನು ಯೂಸ್ ಮಾಡ್ತಿರೋಂಥ ಜಾರ್ ಪೂರ್ತಿ ಏನೇನೆಲ್ಲ ಇದೆ ಆ್ಯಂಡ್ ಏನಿದು ಅಂತ ಹೇಳಿ ಇವತ್ತು ಸಖತ್ ಮೈಂಡ್ ಅಂತೂ ಬ್ಲ್ಯಾಂಕ್ ಆಯಿತು. ಇದಕ್ಕೆ ಏನು ಆ್ಯಕ್ಷನ್ ಏನು, ನಾನು ಇದುವರೆಗೂ ಈ ಥರದ್ದು ಯಾವುದು ಕೂಡ ಮಾತಾಡಿಲ್ಲ. ಬಟ್ ಒಪಿನಿಯನ್ಸ್ ಮಾತ್ರ ನಿಮಗೆ ಬಿಡ್ತಾ ಇದ್ದೀನಿ, ಶೇರ್ ಮಾಡಿ.